ಮಾತೃದೇವೋ ಭವ. ಸ್ನೇಹಿತರೆ, TATVAMASI ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ವೆಂಕಟ್ ರಾಘವನ್, ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಶಾಸ್ತ್ರ, ಉಡುಪಿ numerology and astrology. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದಂಥ ಒಂದು ಮೆಸೇಜನ್ನು ನಿಮ್ಗೆ ಹೇಳಕ್ಕೆ ಬಂದಿದ್ದೇನೆ. numerology ಯಲ್ಲಿ ಮೂರನೇ ಸಂಖ್ಯೆಗೆ ತುಂಬ ಮಹತ್ವ ಇದೆ. 3, 12, 21, 30ರಲ್ಲಿ ಹುಟ್ಟಿರೋರು ಈ ಅಡಿಯಲ್ಲಿ ಬರ್ತಾರೆ. ಮೂರನೇ ಸಂಖ್ಯೆಗೆ ಮುಖ್ಯವಾಗಿ ನೀವು ಯಾವ ದೇವ್ರನ್ನ ಆರಾಧನೆ ಮಾಡಬೇಕು? ಮುಖ್ಯವಾಗಿ 3 ಅಂದರೆ ಗುರು. ಸೊ ಅದರಿಂದ ಗುರುಗಳ ಆರಾಧನೆ ಮಾಡಬೇಕು. ರಾಘವೇಂದ್ರ, ಸಾಯಿಬಾಬಾ, ದತ್ತಾತ್ರೇಯ, ಈ ಥರ ಗುರು ಪರಂಪರೆಯನ್ನು ನೀವು ಆರಾಧನೆ ಮಾಡ್ಬೋದು. ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಇವರೆಲ್ಲ ಕೂಡ ಗುರುಗಳ ಅಧೀನದಲ್ಲಿ ಬರ್ತಾರೆ. ಗುರು ಚರಿತ್ರೆಯನ್ನು ಓದೋದು, ಗುರು ಮಂತ್ರಗಳನ್ನು ಓದ್ಕೊಳ್ಳೋದ್ರಿಂದ ನಿಮಗೆ ಅತ್ಯುನ್ನತವಾದಂಥ ಒಂದು ಪ್ರಗತಿ ಸಿಕ್ಕತ್ತೆ. ಇಯರ್ಲಿ ಒನ್ಸ್ mantralaya ಕ್ಕೆ ಹೋಗಿ ಒಂದು ನೈಟ್ ಅಲ್ಲಿದ್ದು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿಕೊಂಡು ಬಂದಿದ್ದರೆ ತುಂಬಾ ಒಳ್ಳೆಯದಾಗತ್ತೆ. ಗುರುಗೆ ಮುಖ್ಯವಾದಂಥ ಒಂದು ಸ್ತೋತ್ರ ಅಂತೇಳಿದರೆ ಓಂ ಭ್ರೂ ಬೃಹಸ್ಪತಿಯೇ ನಮಃ. ಸ್ಕ್ರೀನಲ್ಲಿ ಬರ್ತಾ ಇದೆ, ಓಂ ಭ್ರೂ ಬೃಹಸ್ಪತಿಯೇ ನಮಃ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಈ ಮೂರನೇ ಸಂಖ್ಯೆ ಅವ್ರಿಗೆ ಒಳ್ಳೆ ರತ್ನ ಅಂತೇಳಿದರೆ ಯೆಲ್ಲೋ ಸಫೇರ್, ಕನಕ ಪುಷ್ಯ ರಾಗ. ಕನಕ ಪುಷ್ಯ ರಾಗವನ್ನು ಒಂದು 3ರಿಂದ 4 ಕ್ಯಾರೆಟನ್ನು ಒಂದು ಇಂಡೆಕ್ಸ್ ಫಿಂಗರ್ಗೆ, ತೋರು ಬೆರಳಿಗೆ ನೀವು ಧಾರಣೆ ಮಾಡಿದರೆ ಅದ್ಭುತ ಫಲಿತಾಂಶ ಕೊಡುತ್ತೆ ಸ್ನೇಹಿತರೆ. ರುದ್ರಾಕ್ಷ ಧಾರಣೆ ಮಾಡಬೇಕಂದ್ರೆ ನೀವು ಮೊದಲು ಒಳ್ಳೆ ಜ್ಯೋತಿಷ್ಯರ ಹತ್ರ ಎಲ್ಲ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಆಗುತ್ತೋ ಇಲ್ಲೋ ಅನ್ನೋದು ಕೂಡ ಮತ್ತೊಮ್ಮೆ ಕನ್ಫರ್ಮ್ ಮಾಡಿಕೊಳ್ಳಿ. ಮತ್ತು ಸ್ಟೋನ್ ಪರ್ಚೇಸ್ ಮಾಡಿ ಒಂದು ಸ್ವಲ್ಪ ದಿವಸ, ಒಂದು 15 ಡೇಸ್ 1 ಮಂತ್ ಕೈಗೆ ಬಿಳಿ ಬಟ್ಟೆಯಲ್ಲಿ ಕಟ್ಕೊಳ್ಳಿ. ಆ 15-20 ದಿವಸದಲ್ಲಿ ನಿಮ್ಗೆ ಏನಾದರೂ ನೆಗೆಟಿವ್ ಥಾಟ್ಸ್ ಅಥವಾ ನಿಮಗೆ ನೆಗೆಟಿವ್ ಫಲಿತಾಂಶಗಳು ಬರ್ತಾಯಿದ್ರೆ ರಿಂಗ್ ಮಾಡ್ಕೋಬೇಡಿ, ರಿಂಗ್ ಧಾರಣೆ ಮಾಡ್ಕೊಳ್ಳಿ. ಹಾಗೆ ಈ ಮೂರನೇ ಸಂಖ್ಯೆಯವರಿಗೆ ಒಂದು ಒಳ್ಳೆ ರುದ್ರಾಕ್ಷ ಇದೆ. ಯಾಕಂದರೆ ಸಾಕ್ಷಾತ್ ಶಿವನೇ, ಶಿವನಿಗೆ ಮುಖ್ಯವಾದಂಥ, ಶಿವನಿಗೆ ಇಷ್ಟವಾದಂಥ ಪಂಚಮುಖ ರುದ್ರಾಕ್ಷ. ಯಾಕಂದರೆ ಶಿವನಿಗೆ ಕೂಡ 5 ಮುಖ ಇರುತ್ತೆ, ಅದಕ್ಕೆ ಇದನ್ನು ಶಿವಸ್ವರೂಪ ಅಂತ ಕರಿತೀವಿ, 5 ಮುಖದ ರುದ್ರಾಕ್ಷವನ್ನು. ಈ ಶಿವಸ್ವರೂಪವಾದಂಥ ಈ 5 ಮುಖದ ರುದ್ರಾಕ್ಷವನ್ನು ನೀವು ಧಾರಣೆ ಮಾಡಿದರೆ ಜಾತಕದಲ್ಲಿ ಗುರು ಒಂದು ವೇಳೆ ವೀಕ್ ಆಗಿದ್ದರೆ, ನೀಚನಾಗಿದ್ದರೆ ಸ್ಟ್ರೆಂತ್ ಬರುತ್ತೆ, ನಿಮ್ಮನ್ನು ಪಾಸಿಟಿವ್ ಡೈರೆಕ್ಷನಲ್ಲಿ ಕರ್ಕೊಂಡು ಹೋಗೋದಕ್ಕೆ ನಿಮ್ಮ ಉತ್ತೇಜನ ಮಾಡುತ್ತೆ. ಸ್ನೇಹಿತರೆ, ಇದು ಗುರುಗೆ ಸಂಬಂಧಿಸಿರ್ತಕ್ಕಂಥದ್ದು. ಗುರು ಮೂರನೇ ನಂಬರ್ಗೆ ಸಂಬಂಧಿಸಿರ್ತಕ್ಕಂಥ ರುದ್ರಾಕ್ಷ ಮತ್ತು ರತ್ನ, ಯಾವ ದೇವ್ರನ್ನ ಆರಾಧನೆ ಮಾಡಬೇಕು, ಇದೆಲ್ಲ ತಿಳ್ಕೊಂಡಿದ್ರಿ. ಸ್ನೇಹಿತರೆ, ನಾನು ವೆಂಕಟ್ ರಾಘವನ್, ಉಡುಪಿ ಸಂಖ್ಯಾ ಜ್ಯೋತಿಷ ಶಾಸ್ತ್ರ ಕಾರ್ಯಕ್ರಮ ನಿಮ್ಮೆಲ್ಲರಿಂದ ಬಿಡುಗಡೆ ತಗೊಳ್ತಾ ಇದ್ದೀನಿ. ಧನ್ಯವಾದಗಳು.